ಆ್ಯಪಲ್ ಕಟ್ ಚಿತ್ರಕ್ಕೆ ನನ್ನ ಕಡೆಯಿಂದ all the best. An apple a day keeps doctor away ಅಂತ ಹೇಳ್ತಾರೆ, ಅಷ್ಟು ಹೆಲ್ತಿ ಆ್ಯಪಲ್. ಅದೇ ಥರ ನಿಮ್ಮ ಸಿನಿಮಾ ರಿಲೀಸ್ ಆದಮೇಲೆ ನಿಮ್ಮ ಬಾಕ್ಸ್ ಆಫೀಸ್ ಕೂಡ ಹೆಲ್ತಿಯಾಗಿರಲಿ ಅಂತ ಹಾರೈಸ್ತೀನಿ ನಾನು. ಯೂಶ್ವಲಿ ನಮ್ಮ ಸೀನಿಯರ್ ಜರ್ನಲಿಸ್ಟ್ಗಳಿದ್ದೀರಾ, ಜೊತೆಲಿರೋರಿದ್ದೀರಾ, ಸ್ನೇಹಿತರು ಎಲ್ಲರೂ ಇದ್ದೀರಿ. ಹೆಚ್ಚು ಎಲ್ಲೂ ಬರಲ್ಲ, ಒಂದು ನಮ್ಮ ಸಿನಿಮಾ ಪ್ರೆಸ್ ಮೀಟು ಇಲ್ಲ ಏನಾದರೂ ಕೆಲಸಗಳಿದ್ರೆ ಮಾತ್ರ ಬರ್ತೀನಿ. ಬೇರೆ ಫಿಲ್ಮ್ಗಳಿಗೆ ಹೋಗಿರೋದು ಕಮ್ಮಿ, ಹೋಗಬಾರ್ದು ಅಂತಲ್ಲ, ಏನೋ ಬೇರೆ ಬೇರೆ ಕಾರಣದಿಂದನೂ ಹೋಗಿರಲ್ಲ. ಇವತ್ತಿಲ್ಲಿ ಬರೋದಕ್ಕೆ ಕಾರಣ ನಮ್ಮ ದಾಸೇಗೌಡರು. ಹಾಗಾಗಿ ಕೃಷ್ಣಂ ಪ್ರಣಯ ಸಖಿ ಬಗ್ಗೆ ಸ್ವಲ್ಪ ಜಾಸ್ತಿನೇ ಹೇಳಿದ್ರು, ಅದನ್ನು ತಗೋ ನಾನು. ಅದು ನಮ್ಮ ಗೌಡ್ರ ಮೇಲಿರೋ ನನಗೆ ಪ್ರೀತಿ, ಹಾಗಾಗಿ ಬಂದೆ. ಅದ್ರ ಜೊತೆಲಿ ನನಗೆ ವೆರಿ ಇಂಟ್ರೆಸ್ಟಿಂಗ್ ಅನಿಸಿದ್ದು ನಮ್ಮ ಡೈರೆಕ್ಟ್ರು, ಸೀನಿಯರ್ ಡೈರೆಕ್ಟ್ರು ರಾಜ್ ಕಿಶೋರ್ ಅವರ ಮಗಳು ಡೈರೆಕ್ಟ್ ಮಾಡಿದ್ದಾರೆ ಈ ಸಿನಿಮಾ ಅನ್ನೋದು ವೆರಿ ಇಂಟ್ರೆಸ್ಟಿಂಗ್ ಅನಿಸ್ತು. ಅವರು ವಿಷ್ಣು ಸರ್ ಜೊತೆ ಫಿಲಮ್ ಮಾಡಿದ್ದಾರೆ, ಪುಕ್ಸಟ್ಟೆ ಗಂಡ ಹೊಟ್ಟೆ ತುಂಬ ಉಂಡ ಅಂತ ಅಂಬರೀಷ್ ಸರ್ ಜೊತೆ ಮಾಡಿದ್ದಾರೆ, ಬೇಡ ಕೃಷ್ಣ ರಂಗಿನಾಟ ಸಿನಿಮಾ. ಸೊ ಹಾಗಾಗಿ ಅಪ್ಪ ಬೇಡ ಕೃಷ್ಣ ರಂಗಿನಾಟ ಅಂತ ಹೇಳಿದ್ದನ್ನು ಭಾಳ ಸೀರಿಯಸ್ ಆಗಿ ತೊಗೊಂಡು ಮಗಳು ಸೈಕಲಾಜಿಕಲ್ ಥ್ರಿಲ್ಲರ್ ಮಾಡಿದ್ದಾರೆ ಅಂದ್ಕೊಂಡಿದ್ದೀನಿ. And all the best director ನಿಮಗೆ. And we need good writers, good directors, and all the best. And ನಮ್ಮ ಭಟ್ರು ಗರಡಿ ಕೂಡ ಅವರು, ಸೊ ಹಾಗಾಗಿ ನಿಮಗೆ ಆಲ್ the best, ನಿಮ್ಮ ಸಿನಿಮಾ ಮಟ್ಟದ ಹಿಟ್ಟಾಗಲಿ ಅಂತ ಹಾರೈಸ್ತೇನೆ. ಆ್ಯಂಡ್ ಪ್ರೊಡಕ್ಷನ್ ಹೌಸ್ ಶಿಲ್ಪ ಅವರು ಮತ್ತು ಅವರ ಹಸ್ಬೆಂಡು, ನಾವು ಹೇಳ್ತೀವಿ ನಡುವೆ ಹೊಸ ಸಿನಿಮಾಗೆ ಜನ ಬರ್ತಿಲ್ಲ ಅಂತಿಲ್ಲ. ಇಂಟ್ರೆಸ್ಟಿಂಗ್ ಇದ್ದರೆ ಖಂಡಿತವಾಗ್ಲೂ ಸಿನಿಮಾಗೆ ಜನ ಬಂದೇ ಬರ್ತಾರೆ. ನಾನು 26, 27 ವರ್ಷದಿಂದ ಪ್ರತಿ ಪ್ರೆಸ್ ಮೀಟಲ್ಲೂ ನಾವು ಕೇಳ್ತಾನೆ ಇರ್ತೀನಿ, ಜನ ಥಿಯೇಟ್ರಿಗೆ ಬರಲ್ಲ. ಹಾಂ, ಹಂಗಲ್ಲ ಹಂಗಲ್ಲ, ಆ ಥರ ಅಲ್ಲ. ಜನ ಥಿಯೇಟ್ರಿಗೆ ಬರೋ ಥರ ನಾವು ಸಿನಿಮಾ ಮಾಡಿದರೆ ಖಂಡಿತವಾಗ್ಲೂ ಬರ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಆ್ಯಂಡ್ ಫ್ರ್ಯಾಂಕಾಗಿ ಹೇಳ್ತೀನಿ, ಸಿನಿಮಾ ಚೆನ್ನಾಗಿಲ್ಲ ಅಂದರೆ ನಾವು ಫ್ರೀ ದುಡ್ಡು ಕೊಟ್ಟು ಊಟ ಕೊಟ್ಟು ಬನ್ನಿ ಬನ್ನಿ ಅಂದರೂ ಬರಲ್ಲ. ಸಿನಿಮಾ ಚೆನ್ನಾಗಿಲ್ಲ ಅಂದರೆ. ಸಿನಿಮಾ ಚೆನ್ನಾಗಿದೆ ಅಂತ ನಮ್ಮ ಪ್ರೇಕ್ಷಕನಿಗೆ ಗೊತ್ತಾಯಿತು ಅಂದರೆ, ಅದರಲ್ಲೂ ನಮ್ಮ ಕನ್ನಡದ ಪ್ರೇಕ್ಷಕನಿಗೆ ಗೊತ್ತಾಯಿತು ಅಂದರೆ, ಮೆಟಡೋರು, ಲಾರಿ, ಬಸ್ಸು, ಎತ್ತಿನ ಗಾಡೀಲಿ ಬಂದು ನಮ್ಮ ಸಿನಿಮಾಗಳನ್ನ ಗೆಲ್ಲಿಸಿರೋ ಉದಾಹರಣೆ ಬಹಳ ಇದೆ. ಸೊ ಆ ಗೆದ್ದಿರೋ ಸಿನಿಮಾದ ಸಾಲುಗಳಲ್ಲಿ ನಿಮ್ಮ ಆ್ಯಪಲ್ ಕಟ್ಟು ಹೋಗಲಿ ಅಂತ ನಾನು ಹಾರೈಸ್ತೇನೆ. ಸೊ ಪ್ರೇಕ್ಷಕರನ್ನ ನಾನು ಹೋದ ಪ್ರೆಸ್ ಮೀಟಲ್ಲೂ ಹೇಳಿದೆ, ನಮ್ಮ ಕೃಷ್ಣ ಪ್ರಣಯ ಸಖಿ ಪ್ರೆಸ್ ಮೀಟಲ್ಲಿ, ಪ್ರೇಕ್ಷಕರನ್ನ ದೂರದ ತಪ್ಪು, ಒಳ್ಳೆ ಸಿನಿಮಾ ಮಾಡೋದು ನಮ್ಮ ಕೆಲಸ. ಅದ್ರ ಜೊತೆಲಿ ದೇವರ ಆಶೀರ್ವಾದ, ಲಕ್ಕು ಕೂಡ.
ನಿಮ್ಮ ಸಿನಿಮಾಗೆ ಒಳ್ಳೇದಾಗಲಿ ಅಂತ ಹಾರೈಸ್ತೇನೆ. ಆ್ಯಂಡ್ ಹೊಸ ಪ್ರತಿಭೆ ಅಂತ ಹೇಳಿದ್ರು ನಮ್ಮ ಸೂರ್ಯ ಅವರು, ನಾವು ಹೊಸಬ್ರು ನಮಗೆ ಸಪೋರ್ಟ್ ಮಾಡಿ ಅಂತ. ಪ್ರತಿ ಸಿನಿಮಾ ಪ್ರತಿ ಆ್ಯಕ್ಟರ್ಗೂ ಹೊಸ ಸಿನಿಮಾನೇ. ನಿಮ್ಮ ಪ್ರೀವಿಯಸ್ ಸಿನಿಮಾ ಸೂಪರ್ ಹಿಟ್ ಆಗಿದ್ರು ಕೂಡ ನಿಮ್ಮ ನೆಕ್ಸ್ಟ್ ಸಿನಿಮಾ ಬಾಕ್ಸ್ ಆಫೀಸಿಂದ ಒನ್ ಟಿಕೆಟಿಂದನೇ ಓಪನ್ ಆಗಬೇಕು. ಓನ್ಲಿ ಥಿಂಗ್ is ಹೆಸರು ಮಾಡಿರೋದ್ರಿಂದ ಒಂದು ಬ್ರ್ಯಾಂಡ್ ಇರುತ್ತೆ ಅಷ್ಟೇ. ಅದು ಬಿಟ್ಟರೆ ಎಲ್ಲ ಕಲಾವಿದರು ಹೊಸಬ್ರೆ. ಪ್ರತಿ ಸಿನಿಮಾನು ಹೊಸ ಸಿನಿಮಾ, ಅದೇ ಭಯ ಇರುತ್ತೆ, ಅದೇ ಹುಮ್ಮಸ್ಸಿರುತ್ತೆ. ಒಂದು ಏನು ಅಂದರೆ ಒಂದು ಬ್ರ್ಯಾಂಡ್ ಇದೆ, ಈ ಬ್ರ್ಯಾಂಡಿಂದ ಜನನ ನಾನು ಕಮರ್ಷಿಯಲಿ ಮಾತಾಡ್ತಿರೋದು, ಈ ಬ್ರ್ಯಾಂಡ್ ಇದ್ದರೆ ಜನನ ಎಳಿಬೋದಷ್ಟೇ. ಜನನ ಎಳೆದ್ರೂ ಕೂಡ ಸಿನಿಮಾ ಚೆನ್ನಾಗಿಲ್ಲ ಅಂದರೂ ಕೂಡ ಯಾವ ಸ್ಟಾರ್ ಸಿನಿಮಾ ಕೂಡ ಓಡೋಲ್ಲ. ಸೊ ಸಿನಿಮಾ ಚೆನ್ನಾಗಿರ್ಬೇಕು ಬೇಸಿಕಲಿ. ಆ್ಯಂಡ್ ಆ ಬ್ರ್ಯಾಂಡಿಂದ ಒಂದಷ್ಟು ಜನ ಬರ್ತಾರೆ, ಆ ಹೆಸರು ಮೇಲೆ ಒಂದಷ್ಟು ಬಿಸ್ನೆಸ್ ಆಗುತ್ತೆ. ಅದು ಬಿಟ್ಟರೆ every cinema is new cinema ಪ್ರತಿಯೊಬ್ಬರಿಗೂ. ಆ್ಯಂಡ್ ಒಳ್ಳೇದಾಗಲಿ ಇಡೀ ತಂಡಕ್ಕೆ, ನಮ್ಮ ಹೀರೋಯಿನ್ಸು, ಡಿಸ್ಟ್ರಿಬ್ಯೂಟರ್ ಆ್ಯಂಡ್ ಎಲ್ರಿಗೂ ಆಲ್ the best. Ashwini ಅವರು ಆಲ್ the best. And ಬಂದಿದ್ದು ನನಗೂ ಖುಷಿ ಆಯಿತು. ಟ್ರೈಲರ್ ನೋಡಿ, ಸೈಕಲಾಜಿಕಲ್ ಥ್ರಿಲ್ಲರ್. ಈ ಥ್ರಿಲ್ಲು ಥಿಯೇಟ್ರಲ್ಲಿ ಜನಗಳಿಗೆ ಟ್ರೈಲರ್ಗಿಂತ ಹೆಚ್ಚೆಚ್ಚು ಸಿಕ್ಕಲಿ ಅಂತ ಹಾರೈಸ್ತೇನೆ. All the best. Thank you very much.
ನನಗೆ ಡೈರೆಕ್ಟ್ ಮಾಡಿದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, thank you. And ಇದಕ್ಕೆ ಬ್ಯಾಕ್ ಬೋನ್ ಅಂತಂದರೆ ನಮ್ಮ ಪ್ರಸನ್ನ ಅಣ್ಣ, ಇವರ ಹಸ್ಬೆಂಡ್. ಸೊ ಅವ್ರು ಇರಲಿಲ್ಲ ಅಂದಿದ್ರೆ ಪ್ರಾಬ್ಲಿ ನಾವು ಇಷ್ಟು ದೂರ ಬರ್ತಿರ್ಲಿಲ್ಲ. ಅವರಂತರ ನಮ್ಮ ಬ್ಯಾಕ್ ಬೋನ್ ಇದ್ದಂಗೆ. And thank you so much you sir and Madhu sir, thank you. ನಮ್ಮ ಸಿನಿಮಾಗೆ ನೀವು ಸಪೋರ್ಟ್ ಮಾಡೋದಕ್ಕೆ ಬಂದಿರೋದಕ್ಕೆ thank you so much. And cinema ಬಗ್ಗೆ ಮಾತನಾಡೋದಾದರೆ ನಾನು ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ, ಇದೊಂದು ಮರ್ಡರ್ ಮಿಸ್ಟ್ರಿ ಚಿತ್ರ, 5 ಜನ ಫ್ರೆಂಡ್ಸ್ ಮಧ್ಯೆ ನಡೆಯುವಂಥ ಒಂದು ಕತೆ. ಆ್ಯಂಡ್ ಈಗಿನ ಜನರೇಷನ್ ಯಾವ ರೀತಿ ಒಂದು ಡೇಟಿಂಗ್ ಅನ್ನೋ ಮ್ಯಾಟರನ್ನು ಎಷ್ಟು ತುಂಬ ಸಲೀಸಾಗಿ ತಗೊಂಡಿದ್ದಾರೆ ಆ್ಯಂಡ್ ಆ ಪರಿಣಾಮ ಸೊಸೈಟಿ ಮೇಲಾಗಲಿ ಮಕ್ಕಳ ಮೇಲಾಗಲಿ ಯಾವ ಥರ ಬೀಳ್ತಿದೆ ಅನ್ನೋದೇ ಆ್ಯಪಲ್ ಕಟ್ ಚಿತ್ರ. ಆ್ಯಪಲ್ ಕಟ್ಟನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇದರಲ್ಲಿ ಏನು ಸಸ್ಪೆನ್ಸ್ ಇದೆ ಆ್ಯಂಡ್ ಇದರಲ್ಲಿ ಏನು ಮೆಸೇಜ್ ಇದೆ ಅನ್ನೋದು ಆ್ಯಪಲ್ ಕಟ್ ನೋಡಿದ್ರೆ ಅರ್ಥ ಆಗತ್ತೆ. ಮಾರ್ಚ್ 7ಗೆ ಸಿನಿಮಾ ರೆಡಿ ಆಗಿದೆ.
ಓಕೆ, ಸೊ ಡೇಟಿಂಗ್ ಯಾರಂದ್ರೆ ಅವ್ರ ಜೊತೆ ಹೋಗಬೇಡಿ ಅನ್ನೋ ಒಂದು ಸಂದೇಶವನ್ನ ಸಾರಲಿದೆ ಸಿನಿಮಾ ಅಂತ ಕ್ಲೂ ಕೊಟ್ಟಿದ್ದಾರೆ madam. Over to Shilpa Prasanna.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ.
ಗಣೇಶ್ ಸರ್ ಅವ್ರಿಗೆ ವಂದನೆಗಳು, ನಿಮ್ಮ ಗೋಲ್ಡನ್ ಸಮಯನ ನಮಗೂ ಒಂದು ಸ್ವಲ್ಪ ಕೊಟ್ಟಿದ್ದಕ್ಕೆ. ಆಮೇಲೆ ಎರಡನೇದಾಗಿ ಮಾಧ್ಯಮದವರು, ನೀವಿಲ್ಲದೆ ನಾವು ಜನರಿಗೆ ರೀಚ್ ಆಗಕ್ಕೆ ಸಾಧ್ಯ ಇಲ್ಲ. ಸ್ಟೇಜಿಂದ ನಿಮ್ಮ ತನಕ ರೀಚ್ ಆಗಿದೆ ಅಂದರೆ ನಾವು ಅರ್ಧ ಗೆದ್ವಿ ಅಂತಾನೆ. ಇನ್ನು ಮಿಕ್ಕಿದ ಕೆಲಸ ಸ್ವಲ್ಪ ನೀವೇ ಸಹಾಯ ಮಾಡಬೇಕು, ಹೆಲ್ಪ್ ಮಾಡಬೇಕು ನಮಗೆ ಜನರ ಹತ್ರ ರೀಚ್ ಆಗೋ ಹಾಗೆ. ಹಾಗೆ ಎರಡು ಸರ್ ದಾಸ ವಂದನೆಗಳು, ನಮ್ಮ ಬಿಸಿ ಶೆಡ್ಯೂಲ್ನಲ್ಲಿ ಸ್ವಲ್ಪ ಸಮಯ ನಮಗೂ ಕೊಟ್ಟಿದ್ದಕ್ಕೆ. ಅದು ಬಿಟ್ಟೆ ಇನ್ನು ನಮ್ಮ ಡೈರೆಕ್ಟ್ರು ಮೇಡಮ್ ಅವರು ನನ್ನನ್ನು ಹೇಳಿದ್ರು, ಬಟ್ ನಂತರನೇ ಅವರು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ ಮೂವಿನಲ್ಲಿ. ನನಗಿಂತ ಸ್ವಲ್ಪ ಜಾಸ್ತಿನೇ ಎಲ್ಲ ಕೆಲಸಗಳನ್ನ ನಿಭಾಯಿಸೋದು ಸ್ವಲ್ಪ ಕಷ್ಟ, ಅದು ಅವ್ರು ಮಾಡಿದ್ದಾರೆ. ನಾನು ಇಲ್ಲದೆ ಇರೋಂಥ ಸಮಯದಲ್ಲೂ ಅವರೆಲ್ಲನೂ ಮಾಡಿದ್ದಾರೆ. ಹಾಗೂ ಈ ಹೀರೋ ಅವರು ಸೂರ್ಯ ಅವರು, ಅವ್ರಿಗೂ ಅಷ್ಟೇ ತುಂಬ ಹೃತ್ಪೂರ್ವಕ ವಂದನೆಗಳು.
Over to Surya.
ಮೊದಲನೇದಾಗಿ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much. ಎರಡು ಪ್ರೆಸ್ ಮೀಟಲ್ಲೂ ತುಂಬ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ಹಾಗೆ ಇದರಲ್ಲೂ ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you so much. ಹಾಗೆ golden star Ganesh sir, thank you sir. ಹೊಸ ಕಲಾವಿದರಿಗೆ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದೀರಾ, thank you so much. ಹಾಗೆ ದಾಸೇಗೌಡರು, ನಾನು ದಾಸಣ್ಣ ಅಂತಲೇ ಕರಿತೀನಿ, ಅವರಿಂದನೇ ಗಣೇಶ್ ಸರ್ ಬರೋಕ್ಕೆ ಸಾಧ್ಯ ಆಯಿತು. ಯಾಕೆ ಅಂತ ಹೇಳಿದ್ರೆ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ ಗಣೇಶ್ ಸರ್ ಬರಬೇಕು. ಯಾಕೆ ಅಂತ ಹೇಳಿದ್ರೆ ಗಣೇಶ್ ಸರ್ ಅಂದರೆ ಸ್ಯಾಂಡ್ಲ್ವುಡಲ್ಲಿ ಲಕ್ಕಿ ಹ್ಯಾಂಡ್ ಅಂತ ಹೇಳ್ಬೋದು. ಅಣ್ಣ ಹೆಂಗಾರ ಮಾಡಿ ಕರ್ಸ್ಕೊಡಿ ದಯವಿಟ್ಟು, ನನ್ನ ಮೊದಲ ಹೆಜ್ಜೆ ಇದು, ಕರ್ಸ್ಕೊಡಿ ಅಂತ ಹೇಳಿದೆ. ಏನೋ ಮಾಡೋಣ ಅಂತ ಹೇಳಿದ್ರು. Ganesh sir, thank you, thank you so much sir ಬಂದಿದ್ದಕ್ಕೆ. ಹಾಗೆ ನಮ್ಮ ಡೈರೆಕ್ಟರ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ರಾಜ್ ಕಿಶೋರ್ ಅವರ ಮಗಳು, ಎರಡನೇ ಮಗಳು, 29 ಸಿನಿಮಾ ಮಾಡಿದ್ದಾರೆ ಡೈರೆಕ್ಟರ್ ರಾಜ್ ಕಿಶೋರ್ ಸರ್ ಅವರ ಮಗಳು. ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ಇಷ್ಟು ದೊಡ್ಡ ಕ್ಯಾರೆಕ್ಟರ್ನ ನಿಭಾಯಿಸೋದಕ್ಕೆ ತುಂಬ ಕಷ್ಟ ಆಯಿತು. ಯಾಕೆ ಅಂತ ಹೇಳಿದ್ರೆ ಮಾನವಶಾಸ್ತ್ರ ಪ್ರೊಫೆಸರಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ, ಅದು ನಿಮಗೆ ಆ್ಯಂಥ್ರಪಾಲಜಿ ಪ್ರೊಫೆಸರಲ್ಲೂ ನಾನು ಮಾತಾಡೋ ಸ್ಟೈಲ್ ಆಗಿರ್ಬೋದು, ವಾಕಿಂಗ್ ಸ್ಟೈಲ್ ಆಗಿರ್ಬೋದು, ಎಲ್ಲ ಕಂಪ್ಲೀಟಾಗಿ ಚೇಂಜ್ ಮಾಡಿ ಮಾನವಶಾಸ್ತ್ರ ಪ್ರೊಫೆಸರ್ ಈಗೂ ಇರ್ಬೋದು. ಒಂದು ಡೆಡ್ ಬಾಡಿ ಸತ್ತಿ ಹೂತಾಕಾದ್ಮೇಲೆ ಅದನ್ನ ಆಚೆ ತೆಗ್ದು ಅದನ್ನ ಯಾವುದು ಗಂಡದ ಹೆಣ್ಣದ ಅಂತ ಡೆಡ್ ಬಾಡಿ ಕಂಡಿದಂತಹ ಪಾತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿ ಬಂದಿದೆ ಎಲ್ಲರ ಪಾತ್ರ, ನನ್ನ ಪಾತ್ರ ಅಂತಲ್ಲ, ಅಶ್ವಿನಿ ಅವ್ರ ಪಾತ್ರ ಆಗಿರ್ಬೋದು, ಅಪ್ಪಣ್ಣವ್ರ ಪಾತ್ರ ಆಗಿರ್ಬೋದು, ಬಾಲು ಸರ್ ಪಾತ್ರ ಆಗಿರ್ಬೋದು, ಕಂಪ್ಲೀಟಾಗಿ ಎಲ್ಲರ ಪಾತ್ರ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಇದೇ ಮಾರ್ಚ್ 7ಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ಪ್ರತಿಯೊಬ್ಬರು ಥಿಯೇಟ್ರ್ ಹೋಗಿ ಸಿನಿಮಾ ನೋಡಿ ಹೊಸ ಕಲಾವಿದರನ್ನ ಬೆಳೆಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you Surya.
ಮೊದಲನೇದಾಗಿ ಇಲ್ಲಿಗೆ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ thank you so much. And Ganesh sir, thank you. ಮುಂಗಾರು ಮಳೆಯಿಂದನೂ ಬಿಗ್ ಫ್ಯಾನ್, ಈಗ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಡೈರೆಕ್ಟಾಗಿ. I am really happy, thank you so much.
ಈ ಮೂವಿಯಲ್ಲಿ ಆರಾಧ್ಯ ಅನ್ನೋ ಒಂದು ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀನಿ. ಒಂದು ಸೈಕಾಲಜಿ ಸ್ಟೂಡೆಂಟ್, ತುಂಬಾನೇ ಪಾಸಿಟಿವ್, ಎಲ್ಲರಿಗೂ ಒಳ್ಳೇದಾಗಬೇಕು, ಎಲ್ಲರೂ ನಮ್ಮವರೇ ಅಂತ ಅನ್ಕೊಳ್ಳುವಂತ ಒಂದು ಪಾತ್ರ. ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ ಮರ್ಡರ್ ಮಿಸ್ಟ್ರೀಸ್ ಫಿಲ್ಮ್ಸ್ ಆಗಲಿ ವೆಬ್ ಸೀರೀಸ್ ಆಗಲಿ ತುಂಬಾನೇ ಬರ್ತಿದೆ. ಬಟ್ ನಮ್ದು ಏನ್ ಯುನೀಕ್ ಇದೆ ಅಂತಂದ್ರೆ ಒಂದು ಆಂಥ್ರೋಪಾಲಜಿ ಅಂತ ಒಂದು ಸಬ್ಜೆಕ್ಟ್ನ ತಗೊಂಡು ತುಂಬಾ ರಿಸರ್ಚ್ ಮಾಡಿ ತೆಗೆದಂತಹ ಒಂದು ಸಿನಿಮಾ. ಸೊ ಈಗಿನ ಜನ್ರೇಷನ್ಗೆ, ಈಗಿನ ಸ್ಟೂಡೆಂಟ್ಸ್ಗೆ ತುಂಬಾನೇ ರೀಚ್ ಆಗುತ್ತೆ, ಕನೆಕ್ಟ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಎಲ್ಲ ಹೊಸಬ್ರು ಸೇರಿ ಮಾಡ್ತಿರುವಂಥ ಒಂದು ಪ್ರಯತ್ನ. ಡೆಫಿನೆಟ್ಲಿ ನಿಮ್ಮೆಲ್ಲರ ಸಪೋರ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಲ್ಲ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಸಿನಿಮಾನ ನೋಡಿ, ನಿಮ್ಗೆ ಇಷ್ಟ ಆದ್ರೇನೆ ಇನ್ನೊಬ್ಬರಿಗೆ ರೆಕಮೆಂಡ್ ಮಾಡಿ ಅಂತ ಕೇಳ್ಕೊತೀನಿ. Thank you, thank you so much.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Amrutha. Ganesh sir, thank you so much. ಮೀಡಿಯಾದವ್ರಿಗೂ ತುಂಬ ಧನ್ಯವಾದಗಳು ಇವತ್ತು ಇವೆಂಟ್ಗೆ ಬಂದಿರೋದಕ್ಕೆ. ನಾನು ಇದರಲ್ಲಿ ಜಾನ್ವಿ ಪಾತ್ರ ಮಾಡಿದ್ದೀನಿ. ತುಂಬ ರಿಲೀಸ್ಗೋಸ್ಕರ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. I hope ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಪ್ಲೀಸ್ ಥಿಯೇಟರ್ಸ್ಗೆ ಬಂದು ಮೂವಿ ನೋಡಿ, ಹೊಸಬ್ರಿಗೆ ಸಪೋರ್ಟ್ ಮಾಡಿ. Thank you.
Thanks ಮಾ. ಓವರ್ ಟು ವೆಂಕಟ್ ಗೌಡ್ರು.
ಎಲ್ರಿಗೂ ನಮಸ್ಕಾರ. ಈ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. Crime thriller cinema. Actually guesting ತುಂಬ ಕಡಿಮೆ ಇದೆ. ಎಲ್ಲ ಆರ್ಟಿಸ್ಟು ಚೆನ್ನಾಗಿ ಮಾಡಿದ್ದಾರೆ. ನಾವು 70ರಿಂದ 75 ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಪ್ಲ್ಯಾನ್ ಮಾಡಿದ್ದೀವಿ. Thank you.
ಎಲ್ಲರಿಗೂ ನಮಸ್ಕಾರ. ನಾನು ಅಭಿನಯಿಸಿರೋದು 302ನೇ ಸಿನಿಮಾ ಇದು ಆಪಲ್ ಕಟ್. ಎಲ್ಲ ಸಿನಿಮಾದಲ್ಲೂ ಹೀರೋ ತಾಯಿ, ಹೀರೋಯಿನ್ ತಾಯಿನೇ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸೊ ನಿಮ್ಗೆಲ್ಲ ಸಪೋರ್ಟು ಇದೇ ಥರ ಇರಲಿ. ತುಂಬ ದೊಡ್ಡ ಲಾಸ್ ಆಗ್ತಿತ್ತು, ಒಳ್ಳೆ ಸಿನಿಮಾ ಮಿಸ್ ಮಾಡ್ಕೊಂಡ್ಬಿಡ್ತಾ ಇದ್ದೆ. Thank you Sindhu.
ದಾಸೇಗೌಡ್ರೆ, ನಿಮ್ಮ ಮಾತು.
ನನ್ನ ಅತ್ಯಂತ ಹೆಚ್ಚು ಇಷ್ಟಪಡೋಂಥ ಮತ್ತು ಪ್ರೀತಿ ಮಾಡೋಂಥ ಆ್ಯಕ್ಟ್ರು ಗಣೇಶ್ ಸರು. ನಾನು ಅದಕ್ಕೆ ಅವ್ರ ಜೊತೆ ಯಾವಾಗಲೂ ಸದಾ ಅವ್ರ ಜೊತೆನೇ ಇರ್ತೀನಿ. ಸೂರ್ಯ ನಮ್ಮ ಹುಡುಗ, ಅವನ ಸಿನಿಮಾನ ಗಣೇಶ್ ಸರ್ ಟ್ರೈಲರ್ ಲಾಂಚ್ ಮಾಡಬೇಕು ಅನ್ನೋ ಒಂದು ಆಸೆ ನಂದು ಸಹ ಇತ್ತು ಅವ್ನು ಹೇಳಿದಾಗ. ಅದೇ ರೀತಿ ಇವತ್ತು ಗಣೇಶ್ ಸರ್ ಎಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ, ಅದೇ ರೀತಿ ಅವನು ಬೆಳೀಲಿ. ಮತ್ತು ಭಾಳ ಒಂದು ಸಿನಿಮಾ ಮಾಡೋದು ಭಾಳ ಕಷ್ಟದ ಕೆಲಸ ಇವತ್ತು. ಆ ಒಂದು ಸಿನಿಮಾನ ಎಲ್ಲ ಸೇರಿ ಒಬ್ಬ ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರು ಅವರೆಲ್ಲ ಭಾಳ ಕಷ್ಟಪಟ್ಟು ಒಂದು ಒಳ್ಳೆ ವಿಭಿನ್ನವಾದ ಸಿನಿಮಾ ಮಾಡಿದ್ದಾರೆ. ಕನ್ನಡ ಸಿನಿಮಾಗಳಲ್ಲಿ ಇತ್ತೀಚೆಗೆ ಭಾಳ ಯಶಸ್ಸು ಕಾಣ್ತಾ ಇರ್ತಕ್ಕಂಥದ್ದು ಕಡಿಮೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಸಿನಿಮಾ ಯಶಸ್ಸನ್ನು ಕಾಣಲಿ. ನಮ್ಮ ಕಳೆದ ವರ್ಷ ಕೃಷ್ಣ ಪ್ರಣಯ ಸಖಿ ಭಾಳ ದೊಡ್ಡ ಹಿಟ್ಟನ್ನು ಕೊಟ್ಟಂಥ, ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಂಥ ಸಿನಿಮಾ, ನಮ್ಮ ಗಣೇಶ್ ಸರ್ ನಟನೆ ಮಾಡಿದಂಥ ಸಿನಿಮಾ. ಹಾಡು ಇಡೀ ಕರ್ನಾಟಕ ಎಲ್ಲ ದೇಶ ವಿದೇಶದಲ್ಲೂ ಮನೆ ಮನೆ ಎಲ್ಲರೂ ರೀಚ್ ಆಗಿ ಅದಕ್ಕೆ ಭಾಳ ವೈರಲ್ ಆಗಿತ್ತು. ಅಂತ ಒಂದು ಹಿಟ್ ಕೊಟ್ಟ ಗೋಲ್ಡನ್ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಮತ್ತು ಈ ಸಿನಿಮಾಗೆ ಇವತ್ತು ಶುಭ ಹಾರೈಸ್ಲಿಕ್ಕೆ ಬಂದಿದ್ದಾರೆ. ನಮ್ಮ ಸೂರ್ಯ ನಟಿಸಿರ್ತಕ್ಕಂಥ ಮತ್ತು ಅವರೆಲ್ಲ ಟೀಮ್ಗೆ ಇವತ್ತು ಈ ಒಂದು ಸಿನಿಮಾ ಯಶಸ್ಸಾಗಲಿ, ಅವರೆಲ್ಲ ಟೀಮ್ಗೆ ಒಳ್ಳೇದಾಗಲಿ ಅಂತ ಶುಭ ಹಾರೈಸ್ತೇನೆ.
Thank you ದಾಸೇಗೌಡ್ರೆ.